ನೆನಪಾತ್ ನೋಡು. <laughs> ನೀ ರಬಕವಿ ಇದು ಅಲ್ಲೇ ಬನಹಟ್ಟಿ ಬಸ್ ಸ್ಟ್ಯಾಂಡ್ ಪೈಖಾನೆಗೆ ನೀರು ಹಾಕವಲ್ಲ, ಅಲ್ಲೇ ನೋಡಿನ ನೆನಪು. ಮಾನ್ಯ ದೋಸ್ತ 9 ರೂಪಾಯಿ ಇದ್ದದ್ದು ಕೊಳ ಕಳಿಸ್ಬಿಟ್ಟು ನನ್ನ. ಏನು 1 ರೂಪಾಯಿ ಸಂಬಂಧ ನಾ ಏನು ತುಂಬ್ಕೊಂಬರ್ತಿದ್ನೆ, ನಿನಗೆ ಬಿಟ್ಟು ಬರ್ತಿದ್ನಿಲ್ಲ.
ಹ್ಞೂ ಹ್ಞೂ, ಅದು 1 ರೂಪಾಯಿ ಕೊಡ್ತಾನೆ, ನಿನ್ನ ಸಿಗ್ನೇಚರ್ ಮಾಡಿ ಹೋಗಿರ್ತೆ, ಅದನ್ನ ಹೋಗಿ ಫ್ರಿಜ್ನಾಗ ಇಟ್ಟಿರ್ತೀನಿ ನಾನು.
ಓ ಪ್ಲೇಸ್ ಪೆಲೋ.
ನೀ ಬಂದು 1 ರೂಪಾಯಿ ಕೊಟ್ಕೊಂಡು ಹೋಗಿ ಟ್ಯಾಂಕ್ನಾಗ ಹೋಗಿತ್ತು ನಾವು.
ಇಟ್ಟ ಇಡಪ್ಪ.
ನೀವು ಯಾವ ಲೇವ ಲೇ ನೋಡಲಿ, ನನ್ನ ನೋಡಲಿ, ದಿಟ್ಟಿಸಿ ನೋಡಲಿ.
ಹಾ, ಈಗ ಗೊತ್ತಾತ,
ಹಾಂ ಸರ್, ಹಾಂ
ಈಗ ಗೊತ್ತ, ಈಗ ನೆನಪಿಗೆ ಬಂತು.
ಹಾಂ ಹಾಂ ಬತ್ ಬತ್.
ನೀ ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ಸೆಕೆಂಡ್ ಹ್ಯಾಂಡ್ ಇರೋದು ಮರವ
ಹ್ಞೂ, ರೆಡ್ ಲೈಟ್ ಏರ್ದಾಗ ಆರಿಸಿ ಯಾರು ಹೋಗಿರ್ತಾರೆ, ಆರಿಸ್ಕೊಂಬಂದು ತೊಳೆದು ಮತ್ತೆ ಅವ್ರ ಕೈ ಕೊಡ್ತೀನಿ. ನೀವು ಯಾವಲೇ ಇವ ಕುಪ್ವಾಡಿ MIDC ಅವಳು ಕೆಲಸ ಮಾಡೋ ತಿಳ್ಕೊಂಡು ಎಲ್ಲೇ ನನ್ನ.
ಚಲೋ ಬಿಸ್ನೆಸ್. ಮತ್ತ ನೀ
ಏ ನಾವು ಎಲ್ಲೇ ಗಂಟೆ ಬಿದ್ದು ಮಾರ, ನೋಡ್ರಿ ನೋಡೋ ಮಾರ ನನ್ನ.
ಅಪ್ಪ ಈಗ ಗೊತ್ತಾತ್. ಮತ್ ನೀ ಅದನ್ನ ಕೂದ್ಲ ಹಾಕೊಂಬಂದಿ, ನನಗೆ ಹೆಂಗ್ ಕೂಣ ಹತ್ಬೇಕು? ಇದು ಯಾರ್ದು ಹಾಕೊಂಬಂದಿಲ್ಲ?
ಇದು ನಮ್ಮ ಅವಂದು. ನನ್ನ ಮ್ಯೂಸಿಕ್ ನಾನ ಮಾಡ್ಕೋತೀನಿ.
ಹಂಗ ಮಾಡ್ಬೇಕು ಅನಿವಾರ್ಯ. ಅದು ನಿಮ್ಮ ಅವಂದ?
ಇದು ನಮ್ಮ ಅವಂದು.
ನಿಮ್ಮ
ಅಂದ್ರ ನಾನು ಮನ್ಯಾಗಿದ್ರ ನಮ್ಮವ್ವ ಹೊರಗೆ ಹಾಕೊಂಡು ಅಡ್ಡಾಡಿ ಬರ್ತಾಳ. ನಮ್ಮವ್ವ ಏನ್ರ ಮನ್ಯಾಗ ಅಡಿಗೆ ಕೆಲಸ ಮಾಡಕತ್ತಂದ್ರ ನಾ ಹೊರಗೆ ಹೋಗುತ್ತಂದ್ರ ನಮ್ಮವ್ವ ಅಡಿಗೆ ಮನ್ಯಾಗ ಇರ್ತಾಳ, ನಾ ಹೊರಗೆ ಹಾಕೊಂಡ್ ಬರ್ತೀನಿ. ನಮ್ಮ ಅವಂದು, ನಂದು ನಮ್ಮ ಅವಂದು ಇಬ್ರದ್ದು ಸೇಮ್ ಅದ.
ಅಂದ್ರೆ ನಿಮ್ಮ ಅವನ್ ತಲೆ ಕೂದ್ಲಿಲ್ಲನ?
ನಮ್ಮ ಮನ್ಯಾಗ ಹುಡುಕ್ಯಾಡ್ರು ಯಾರ ತಲೆಯಾಗ ಕೂದಿಲ್ಲ.
ಹೌದಾ? ಅಂದ್ರೆ ನೀ ಬೋಳಿ ಮಗನ?
ಏ ಯಾಕಲೇ ಬದ್ಮಾಶ್ ಲೋಫರ್ ಯಾರ ಜೊತೆ ಮಾತಾಡ್ತಿದ್ದ ಕಲ್ಪನೆ ಇದೆ ನೀನು?
ರುಕೋ
ಎಂಥ ವ್ಯಕ್ತಿ ಕೂಡ ಮಾತಾಡ್ತಿದ್ದ ಕಲ್ಪನೆ ಐತೆ ನಿನಗೆ?
ರುಕೋ ಜರ ಸಬರ್ ಕರೋ. ಯಾಕೆ ಅವಸರ ಮಾಡಕತ್ತಿ ನೀನು?
ಮತ್ತ ನನಗ ನೀನು ಬೋಳಿ ಮಗನಂದಿಲ್ಲ ಯಾಕ?
ಅದ್ರಾಗೇನ್ ತಪ್ಪೈತಿ? ಈಗ ನಿನ್ ತಲೆ ಕೂದ್ಲಿಲ್ಲ, ನಿನಗೇನತ್ತಾರ?
ಸುಂದರದ ಟಕಳ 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 ಅಂತಾರ, ಬೋಳ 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 ಅಂತಾರ.
ಏಯ್ ಬೋಳ ಬೋಳ ಅಂತಾರಲ್ಲ.
ಹಾ ಹಾ,
ಮತ್ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೇನತ್ತಾರ?
ಸುಂದರವಾದ ಬೋಳಿ ಬೋಳಿ ಬೋಳಿ
ಅಂದ್ಮ್ಯಾಲ ಇವ ಯಾರ?
ಬೋಳಿ ಮಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಶಾಂತಿ ಸಮಾಧಾನ, ಯಾರು ಗಲಾಟೆ ಮಾಡಬಾರ್ದು ದೋಸ್ತ. ಇಡೀ ದಿವಸ ಎಲ್ಲರೂ ನಂಗೆ ಟಕಳ ಟಕಳ ಅಂತಾರಪ್ಪ. ಇದು ಬೋಳಿ ಮಗ ಚಂದ ಬಿಡು.
ನಾಳೆಗೆ ಹೋಗಿ ಬಿಡುದು ಬಿಟ್ಟು ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸು.
ಏ ಪೂರ್ತಿ ನನ್ನ ಫ್ಯಾಮಿಲಿನ ಚೇಂಜ್ ಮಾಡಿರ್ತೀನಿ. BM Suryavanshi,
ಇದೇನ್ಲೇ BM Suryavanshi?
ಬೋಳಿ ಮಗ ಸೂರ್ಯ. ಹಾ ಹಾ, ಹೆಂಗೈತಿ ದೋಸ್ತ? ಇನ್ ಮೇಲೆ ನನ್ನ ಕಣ್ ತಿರ್ಸಿದೆ.
ಏ ಭಾರಿಪ್ಪ. ಹಾ,
ಆದ್ರೆ ಒಬ್ರು ಕಟ್ಟಪ್ಪ ಅಂತಾರ ನನಗ.
ಕಟ್ಟಪ್ಪ ಬೋಳಿ ಮಗ ಅನಸು.
ಹಾ, ಇದು ಕರೆಕ್ಟ್ ಆಗತ್ತ, ಬೋಳಿ ಮಗ ಕಟ್ಟಪ್ಪ.
ಹಾ, ಏ ಕಟ್ಟಪ್ಪ ಬೋಳಿ ಮಗ ಅಂದ್ರೆ ಅವ ಬಂದು ಚುಚ್ತಾನ ನಿನಗ.
ಇವ್ ಮಾತು ಹೊಲಸಾಕತ್ತ ಏನು? ಹೋಗಲೇ ಅಂತ ಬಾಹುಬಲಿಗೆ ಹಿಂದೆ ಚುಚ್ಚಾನ ಮಗ ಅವ. ಬಾ ಅಂತ ಹೇಳಿ ನಾ ಮುಂದೆ ಚುಸ್ತ
ಚುಚ್ಚು ಮಗನ, ಇರ್ಲಿ ಬಿಡು, ಹಿಂಗ್ಯಾ ಕಡ್ಡಾಡಕ್ತಿ.
ಹಾ ಹ್ಞೂ. ಅಯ್ಯೋ ದೋಸ್ತ, ನೀನು ಇಲ್ಲೇ ಬಂದೆ.
ನಾನು ಇಲ್ಲೇ ಬಂದೆ.
ಇದು ಮಿನಿ ಅನ್ಸೋದು ಏನು ಗುರ್ತಾಗತ್ತಲ್ಲ.
ಇದು ಜಮ್ಕಂಡು ಕೇಳ್ದೆ ಇದು
ಅಪ್ಪಾಜಿ ಅಪ್ಪಾಜಿ ಇಲ್ಲೊಂದು ಪಾತ್ರೆಗೆ ತಡೆಯಾಡ್ತಿತ್ತು.
ಪಾತ್ರಗೀತೆ.
ಪಾತ್ರೆಗೆ
ಇವ್ರಾಗ ಎಲ್ಲಿ ಪತ್ರಗೀತೆ ತರ್ತಿಲ್ಲ, ಬರೇ ಕನಕ ಪುಡಿನ ಅಡ್ಡಾಡ್ತಾವ.
ಹಂಗಲ್ಲ ಮಾರ, ರತನ ಪಕ್ಷಿ ರತನ ಪಕ್ಷಿ.
ರತನ್ ಪಕ್ಷ ಯಾವ್ದಾರ ಕಾಗಿ ನೋಡ್ರಿ, ರತನ್ ಪಕ್ಷ ಅಂದಿರ್ಬೇಕು ಯಾಕ್ಲೆ?
ಅಲಾ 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 ಲೇ, ಒಂದು ಸುಂದರವಾದ ಲೇಡಿ ಫ್ಲವರ್ ಬರುತ್ತೆ ಇಲ್ಲಿ.
ಯಾವದಾವು ಮರ ನಮ್ಮೂರಾಗ ಸುಂದರವಾದ ಹುಡುಗಿಯರು ಎಲ್ಲ ಹಿಂಗ ಹಿಂಗ ಅಡ್ಡಾಡುವ.
ಇಲ್ಲೇ ಫೇಲ್ ಆಗಿದ್ದೆ ನಿನ್ನ ಕಣ್ಣಿಂದ ನೋಡ್ಬೇಡ, ನನ್ನ ಕಣ್ಣಿಂದ ನೋಡಿ ಎಲ್ಲರನ್ನು.
ಯಾಕ? ನಿನ್ನ ಕಣ್ಣು ನನ್ ತಕ್ಕದ ಅಲ್ಲೇ, ನೀ ನಮ್ಮ ಅಪ್ಪ ಹುಟ್ಟೆ ಅಲ್ಲೇ.
ಸಾರಿ ಸರ್, ಯಾಕೆ ಸಿಟಿಗಳ್ತಿ?
ಹಾಂ, ಏನು ನಾವು ಹಂಗಲೇ,
ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಿಟಿಗಳದ. ನೀ ಯಾರು ಹುಟ್ಟಿಸ್ಬಿಡ್ತೀಯಪ್ಪ ನನ್ನ?
ನಾವು ಹಂಗ ನೋಡು.
ಹ್ಞೂ, ಹಂಗೆ ಹುಟ್ಟಿಸ್ಬೇಡ. ಅದೇನಾಗತ್ತಪ್ಪ ಅಂದ್ರೆ, ಇಲ್ಲೇ ಒಂದು ಹುಡುಗಿ ಐತಿ, ಫಸ್ಟಿಗೆ ಬಂದಾಗ ನಿಮ್ಮನ್ನ ಮದುವೆ ಆಕೈತೆ ಅಂತ ಹೇಳೈತೆ.
ಏನಾಗತ್ತಪ್ಪ? ಹಾಂ, ಹುಡುಗಿತಿ. ಹಾಂ,
ಇದ ದಾರ್ಯಾಗ ಅಡ್ಡಾಡ್ತಾಳ ಆಕಿನು.
ನಿನ್ನಾಕಿ ದಿಟ್ಟಿಸಿ ನೋಡಿ ಈ ಮಾತಂದಳ.
ನಿಮ್ಮಂತ ಈ ಸ್ಮಾರ್ಟ್ ಬಾಯ್ ಎಲ್ಲೂ ಸಿಗಂಗಿಲ್ಲ ಅಂದಾಳ ಆಕಿ ನನಗೆ.
ಆಕಿ ಕಣ್ ಚಲೋ ತಂಗ ಕಾಣ್ತಾವ.
ಏಯಪ್ಪ, ಕೈ ತೊಳೆದು ಮುಟ್ಬೇಕಾಕಿ. ಇಷ್ಟು ದೂರ ಬಿಟ್ಟು ಅಳಿಗಾಡಿ ನೋಡಾಕಿ ನನ್ನ. ಇಷ್ಟು ನಿಂತಾಕಿ ಇಲ್ಲೇ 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 ಮುಟ್ಟಿಲ್ಲ.
ಹಂಗಾಯ್ತು ನಿನ್ ಮುಟ್ಟುದು ನನ್ನ ಸೂರುದು ಕಾಯಂ ತಗದನ ಐತಕಿದ. ಆಕಿ ನಿನ್ ಮದುವೆ ಅಕ್ಕನ ಅಂದಳ. ಆಕಿ ಕುಂಡ್ಲಿ ಒಳಗೆ ದೋಸೆ ಐತ್ಲಿ ಹಂಗಾರ.
ಇದ್ರಾಗ
ಕುಂಡ್ಲಿ ಒಳಗೆ ಕೂಡಿ,
ಸ್ವಲ್ಪ ಜೋರು ಹೇಳಪ್ಪ, ಅದು ಬೇರೆ ಕೇಳಕ್ಕೆ.
ಕುಂಡ್ಲಿ ಒಳಗೆ ದೋಸೆ ಐತಿ.
ಸಾಕು ಸಾಕು ಗೆದ್ದಿ, ಎಷ್ಟು ಸಲ ಹೇಳ್ತಿ ಅದನ್ನ?
ಮತ್ ನಿನ್ನಂಥವನ್ ಮದುವೆ ಅಕ್ಕನ ಅಂದಾರ ಅಂದ್ರ ಆಕಿ ತೆರಿತ್ಲಿ.
ಏನ
ಅದು ಏನೋ ಬಾಗಿಲು ತೆರಿತತ್ತಲ್ಲ,
ಏ ದೈವದ ಬಾಗಲ್ ತೆರಿ ತನ್ಬೇಕು ನೀ ಅದನ್ನ ಅಪ್ಪಾಜಿ.
ಅದಲ್ಲ ಕಡಿ ಬಾಗಿಲ ತೆರಿತಕ್ಕಿದು.
ಆಕಿ ಆದ್ರೆ ಏನು ಮಾಡೋದ್ಲಿ, ಆಕಿ ಒಂದು ಪ್ರಾಬ್ಲಮ್ ಇಟ್ಟಾಳ.
ಏನಿಟ್ಟಾಳ?
ಆಕಿದೊಂದು ಸೋದರ ಮಾವ ಅದನಂತ.
ಏ ಆ ಮಗನ ವಾತ್ ಬಿಡುನ್ಲೇ, ಯಾಕೆ ವಿಚಾರ ಮಾಡ್ತೀನಿ? ನನಗೆ ದೋಸ್ತಿ ಬೇಕು, ನಿನಗೆ ಬೇಕಾರ ಅದನ್ನ ಕೊಡ್ತನ, ಜೀವನ ಕೊಡ್ತನಲೇ.
ಆ ಇದು
ಒಮ್ಮೆ ದೋಸ್ತ ಅಂದ್ರೆ ಮುಗಿದ ಹೊತ್ತನ.
ಅಪ್ಪಾಜಿ ಕಮಸ್ನಾಗಿಟ್ಟು ಮಾತಾಡಬೇಡ,
ಓ ನಾ ಯಾಕೆ ಇಡ್ಲಿ?
ಕ್ಲಿಯರ್ ಆಗಿ ಉಗ್ಗಿ ಬಿಡೋದನ್ನ, ಅದು ಮತ್ತೆ ಬೇರೆ ಆಕತಿ.
ಹಾ ಆತ, ಹಾ ಅದ್ರಾಗ ಇಟ್ಟು ತಕ್ಕೊಂಡು ನೋಡ್ ಈಗ.
ಆ ತಗೊಂಡೆ.
ಹಾ ಹಾ ಕೇಳುನು.
ಅದ್ರ ಸಂಬಂಧ ಈ ಸಲ ಬರ್ಲಿ ಆಕಿ, ಹೆಂಗಾರ ಮಾಡಿ ಕೇಳೇ ಬಿಡೋನು. ಆಕಿ ಭಾಳ ಸ್ಮಾರ್ಟ್ ಅದಾಳ. ಅವ್ರ ಮಾವ ಯಾರದಾರ ಗೊತ್ತಾಗ್ಲಿಲ್ಲ ನನಗೆ.
ಏ ಹೌದಾ? ಏ ಬೇಕಾದವ ಬಿಲ್ಲೆ ವಾತ್ ಬಿಡ್ನು. ಹೆಂಗದನ್ಲಿ ಅವ್ನು ನೋಡಕ?
ಅವೇನ ನಾ ನೋಡಿಲ್ಲ ಅವನ.
ನೋಡಿ ನೀ ಅವನ ಕಾಂಟ್ರಾಕ್ಟ್ ಕೊಟ್ಬಿಡ್ನು 50 ರೂಪಾಯಿ ಮರ್ಡರ್ ಮಾಡ್ಯಾರ ಮುದೋದಾಗ ಒಟ್ಟಾರ. ಯಾಕೆ ವಿಚಾರ ಮಾಡ? ಆಕಿ ಹುಡುಗಿ ಹೆಂಗದಳ ಅದನ್ನ ಹೇಳ್ಬಿಡ್ ನನಗ.
ಏ ಅಪ್ಪ, ಒಂದ ಮಾತು ಹೇಳ್ಬೇಕಂದ್ರ, ಸಣ್ಣನ ಕಣ್ಣು, ಸಣ್ಣನ ಮೂಗು, ಬಾಯಿ ಬಿಟ್ರೆ ಬರ ಗಂಡ್ಮಕ್ಳ ಕಡೆ ಹಾಡ್ತಾಳ.
ವಾವ್. ಹಾ ಸಣ್ಣ ಒಟ್ರು ಗಂಡಸ್ರು ರಿಕಾರ್ಡ್ ಕಸ್ಕೊಂಡ್ ಆಕೆ ಆಡ್ತಾಳ, ಸಾಹಿತ್ಯ ತಪ್ಪ ತಪ್ಪ ಆಡ್ತಾಳ, ತಪ್ಪ ಆಡಕ ಫೇಮಸ್ ಆಗ್ಯಾಳ ಆಕಿ.
ಮತ್ತೆಲ್ಲರೂ ಆಕಿನ ಬೇಕಂತಾರಲ್ಲ ಆಕಿ.
ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ ನಂದೊಂದು ನಮಸ್ಕಾರ ತಗೊಂಡ್ಬಿಡ್ರಿ. ಏ ಯಾರು ಬಂದಿಲ್ಲ ಅಲ್ಲಿ?
ನಿಮ್ಮ ನೀನ
ನಾ ಇವ್ನು ನಾ ಯಾವ ಎಲೆಕ್ಷನ್ ನಿಂತಿಲ್ಲ.
ನನ್ನ ಕರ್ಮಕ್ಕೆ ನಾನು ವಾಡಿಗೆ ನಿತ್ತಿ ಬಾರೋ ಮಂಗ್ಯನ ಮಗನ.
What you mean by that?
ಆ ಮಾವ ಬ್ಯಾರೆ ಯಾರು ಅಲ್ಲಪ್ಪ, ನಾನೇ.
ನೀನಾ?
ಎಸ್.
ಅಯ್ಯೋ ತೊಗಲ ಬಾವಲಿ, ಆಕಿ
ಹಾ
ಓಹ್, ನೀವೇನ ಕಪ್ಪೆರಾಯ?
ವರ್ಣನೆ ಮಾಡೋದ್ ನೋಡ್ರಿ. ಲೇ, ಆಕಿ ವರ್ಣನೆ ಮಾಡೋದ್ ನೋಡ್ರಿ, ನೀ ಎಲ್ಲಿ ಹೋದೆ ತಿಳ್ಕೊಂಡಿದ್ದೆ ನಾನು, ನೀನ್ ಇಲ್ಲದೀಯ ಉತ್ಸಾಹ.
ಹ್ಮ್
ಆಕಿ ನಿನ್ನ ಮದುವೆ ಆಗುದಿಲ್ಲ, ಕನಸಿನ ಮಾತದು.
ಯಾಕ
ಯಾಕಂದ್ರೆ ಫಸ್ಟ್ನೇ ದಿವಸ ಬಂದಾಗ ನನ್ನ ರೂಪ ಸೌಂದರ್ಯಕ್ಕೆ ಮರಳಾಗಿ ಬಿಟ್ಟಿದ್ದಾಳ ಅವಳು.
ನಿನ್ನ ಕೇಶ ರಾಶಿಗೆ ಮರುಳಾಗಿರ್ಬೋದು ಆಕಿ.
ಮಿಂಚಿಗೆ ಅರ್ಧ ಮರಳಾಗಿ ಬಿಟ್ಟಾಳ ಆಕಿ.
ಹೌದೌದು.
ಯಾಕಂದ್ರೆ ನಾನು ಪೇರಲಲ್ಲಿ ತರ್ತೀನಿ, ಆಕಿಗೆ ಇಟ್ಟು ಕೊಟ್ರೆ ಸಾಕು, ನನಗೆ ಇಟ್ಬೇಕು.
ಹಾ
ಎರಡು ಪ್ಯಾಕೆಟ್ ಒಗೆದು ಬಿಡ್ತೀನಿ, ಆಕಿ ಎಟ್ಕೊಳಕ ಬಿಡೋಣ ನನಗೇನ. ಅದಕ್ಕೆ ನೀಲ್ ದೋಸ್ತ ನನಗ ಮದುವೆ ಹಾಕಿ ಅಂತ ಹೇಳಕ್ಕೆ ಆಕಿ ಬರಾಕತ್ತಾಳ ಇಲ್ಲ.
ಹ್ಮ್ ಏ ಆಕಿ ನಿನಗ ನನಗ ಅಷ್ಟ ಅಲ್ಲ, ಆಕಿ ಯಾರು ಭೇಟಕ್ಕಾರ ಒಟ್ರಿಗೆ ಹಿಂಗ ಹೇಳ್ಯಾಳ ಆಕಿ. ನೀ ತಿಳ್ಕೊಂಡ್ ಆಕಿ ಒಬ್ರ ಇಬ್ರ ಹತ್ತಿ ಅಡ್ಡಾಡು ಸೈಕಲ್ ಮೋಟ್ರ್ ಅಲ್ಲಲೇ.
ಹಾ,
ಎಷ್ಟ್ ಮಂದಿ ಹತ್ತಾರೋ ಎಷ್ಟ್ ಮಂದಿ ಇಳುತ್ತಾರ. KSRTC bus ಇದ್ದಂಗ ಆಕಿ.
you mean city bus stand?
ಮುಂದ್ ಹತ್ತಾರ ಮುಂದ್ ಹತ್ತುದು, ಹಿಂದ್ ಇಳ್ಯಾರ ಇಳು.
ಓ ಹಂಗಾರ ನಾವು ಸೆಂಟರ್ದಾಗ ನಿಂತೀವಿ ಅಂದಂಗ ಆಯ್ತು ಈಗ.
ನಡಬರ್ಕ್ ನಿಂತು ಇನ್ನು ಬರ್ಬರ್ತ ದಂಡಿ ಬರ್ತೀನಿ ಮಂದಿ ಹೆಚ್ಚಾದಂಗ.
ಏ ಹೇ ನಾ ಮಗ ನುಗ್ಗು ಸಲ್ಲಿಂದ್ರ ಅವ
ನಿನ್ನ ತಲೆಯಾಗ ಓದುತ್ತಾರ ನಿನ್ನ.
ನನಗೆ ಎಲ್ಲಿ ಬೇಕಲ್ಲಿ ಹೊಡಿಲಿ ಜರದ್ ಹೊಕ್ಕತ್ ಕರೆ ಆಕಿ ಇನ್ನೂ ಬರ್ತಾಳ ಇಲ್ಲಂತ.
ಬರ್ತಾಳ ಬರ್ತಾಳ ದೋಸ್ತ, ಆದ್ರ ನಾವು ಆಕಿ ಸಂಬಂಧ ನಾವಿಬ್ಬರು ಜಗಳ ಆಡೋದು ಬೇಡ.
ನೀ ಏನ್ ಟಚ್ ಕೊಡ್ಲ ಲಾಸ್ಟಿಗೆ ದೋಸ್ತ? ಇದು ಬೇಕಾಗಿತ್ತು ದೋಸ್ತ.
ಇದು ಬೇಕು ಮತ್ತೆ ಇದು ಬೇಕಾದ ಇದನ್ನ ಹೇಳಿದಾಗ ಮುಂದೆ ಮಾತು ಬರ್ತಾವ ಮತ್ತೆ.
ದೋಸ್ತ ಎಲ್ಲಿ ಮೇಲೆ ಆಕಿ ಸಂಬಂಧ ನಾವಿಬ್ರು ಗುದ್ದಾಡೋದು ಬೇಡ.
ಹೇಳ ದೋಸ್ತ, ಗುದ್ದಾಡೋದು ಬೇಡ, ಜಗಳಾಡೋದು ಬೇಡ.
ಹಾ ದೋಸ್ತ, ಆಕಿ ಯಾವ ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಆಕಿ ಮಗಳ ಅಂದ್ಮೇಲೆ ನಾ ವಿಚಾರ ಮಾಡೋದು ದೋಸ್ತ.
ಹಾ ಹಾ ಹಾ,
ನಾನು ಇನ್ನು ದೋಸ್ತಿ ದೋಸ್ತ ಹೆಂಗಿರ್ಬೇಕು ಗೊತ್ತಾನ?
ಹೆಂಗಿರ್ಬೇಕು?
ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ.
50-50 ಒಗ್ಗಟ್ಟಿರ್ಲಿ.
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್. ಇಷ್ಟು ನಮ್ಮಲ್ಲಿ ಒಗ್ಗಟ್ಟಿತ್ತಂದ್ರ ಅಂತವ್ರು 100 ಮಂದಿ ಬರ್ಲಿ, 100 ಮಂದಿ ನಾವಿಬ್ರು ಆಳುವಲ್ವನ?
ಹೌದಲ್ಲಿ ಹಿಂಗೆಲ್ಲ ದೋಸ್ತಿ ತಂದಲ್ಲಿ ಕಳ್ಳು ಕೋದ ಮತ್ತೆ ಹುಡುಗಿ ಬರೋನಗ ದೋಸ್ತಿನ ಮರ್ತ ಮಕ್ಕಳನ್ನ ಭಾಳ ನೋಡಿನ್ಲೇನ.
ನೋ ದೋಸ್ತ್, ನನ್ನ ಬಗ್ಗೆ ಗೊತ್ತಿಲ್ಲ.
ಹಾ,
ನಾವೊಮ್ಮೆ ಕೊಟ್ಟು ನೀ ಅದನ್ನ ಕೊಟ್ಟಂಗ.
ನಿನ್ ತೆಕ್ಕಿದ್ರ ಕೊಟ್ಟಿ ಯಾಕೆ ಕೈ ಆಡ್ಸ್ಕೊತಿ ಬಿಡ್ಲಿ ಪಿಂಡ್ರಿ ಮಗನ.
ಏ ದೋಸ್ತ ತೆಗೆದಿಟ್ಟು ನೋಡೇ ಇಲ್ಲ ಅದನ್ನ.
ಹಾಕೋಲೆ ಅದನ್ನ ಬರ್ತಾಳಕೆ
ಬರ್ತಾಳ ನಕ್ಕೀಗ ದೋಸ್ತ ಹಾಡು ಒಂದು ಹಾಡ್ತೀನಿ ನಾನು ನನ್ನ ಮೇಲೆ ಹಾಡು.
ಹಾಡ್ತಾ ನಿನ್ ಮೇಲೆ ಆಡ್ಲ? ಯಾವ್ದು ಆಡ್ಲಿ? ನಮ್ಮ ಸಣ್ಣನ ಹೋನ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಕೊನಿ ಮ್ಯಾಲ ಕೂನ ಹಿಡಿವಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳ ತಕ್ಕಿ, ನಮ್ಮ ಸಣ್ಣನ ಹೋಗ್ಯಾನ ನೀ ಚಂದನ ಬೆಳ್ಳಕ್ಕಿ.
ಮೇರೆ
ಬಂತಲೆ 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 ಹೇಳು.
ಅಪ್ಪಾಜಿ, ಆ ದಿವಸ ಮಿಲಿಟರಿ ಸಾಹೇಬ್ರು ಒಂದು ಮಾತಂದ್ರೆ ಗುರ್ತನ, ಜಗತ್ತಿನಲ್ಲಿ ಎರಡು ಪವಿತ್ರವಾದ ಸ್ಥಳ, ಒಂದು ಕ್ಯಾಶು ಒಂದು ಪ್ಯಾಡ್.
ಏನು? ಯಾವುದು? ಹೌದಳ್ಳೆ.
ಆ ಭಾಗ್ಯ ನಮಗಿಲ್ಲ ದೋಸ್ತ.
ಯಾಕ
ನೀ ಏನ ಬೇರೆ ಹೇಳಿ ಬಂದೆ ಆಕಿಗೆ.
ಏನ್ ಹೇಳಿಲ್ಲಪ್ಪ.
ಆಕಿ ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ ದೋಸ್ತ.
ಹಾ,
ಆದ್ರೆ ಈ ಆಕಿ ಮಾತ್ರ ನನ್ನ ಫಿಕ್ಸು. ನನಗೆ ಹೆಂಗಾರ ಮಾಡಿ ಸಹಾಯ ಮಾಡ್ಬೇಕು.
ನಿನಗ ಸಹಾಯ ಯಾಕಲೆ? ನೀವು ಅಂದ್ರೆ ಆಕಿಗೆ ಮಾಡ್ತೀನಿ, ಆಕಿ ಸಹಾಯ ಮಾಡಂದ್ರು ಮಾಡ್ತಾನು, ನಿನಗೆ ಸಹಾಯ ಮಾಡಂದ್ರು ಮಾಡ್ತನು. ಒಟ್ಟು ನಾ ಇನ್ ಮ್ಯಾಲಿದ್ದ ಬರದ್ ಇಟ್ಕೊಂಡ್ಬಿಡು, ನಾ ನಿಮ್ಗಿಬ್ಬರಿಗೆ ಮಾಡಕ್ಕ ಅದನ್ನ ಇಟ್ಕೊಂಡ್ಬಿಡು
ಅದು ಏನು ಹೇಳ್ರಿ ಹೇಳಲಿ, ನೀ ಕೌನ್ಸ್ನಾಗಿಟ್ಟು ಬಡಿಬೇಡ, ತಕೊಂಬಿಡು.
ಸಹಾಯ. ಅದ್ರನ್ ತಕೊಲೆ ತಕೊಂತವ.
ಹಂಗಾರೆ ದೋಸ್ತ ಒಂದು ಕೆಲಸ ಮಾಡೋನು.
ಯಾರು ಮಾಡೋನು? ಇಬ್ರದಿವು.
ಅದು ಆಕಿ ಒಂದ ಮಾಡ್ಬೇಕಲ್ಲ
ಆಕಿ ಒಂದಾದ್ರೆ ಸಾಕಾಗುದಿಲ್ಲ ಆಕಿಗೆ. ಅದಕ್ಕೆ 18 ನಾಯಿ ಮನಿ ಮುಂದಿರ್ತಾವ ಆಕಿಗೆ. ಇಬ್ರು ಕೂಡಿ ಎರಡು ಮಾಡಿಬಿಡ್ನು ಒಟ್ಟ ಅಂದ್ರೆ ಬಗ್ಗೆ ಹೊರ್ತತೆ.
ಅಂದಂಗ ದೋಸ್ತ, ಆಕಿ ಬರ್ಲಿ, ಇನ್ನೊಂದು ಹಾಡು ಹೇಳ್ತಾನ.
ಹಾ ಬರ್ಲಿ ಇನ್ನೊಂದು ಅಲ್ಲ. ಏ ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನಪಾನಿ, ಏ ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನಪಾನಿ, ಆಡುನು ಚಿನಪಾನಿ ಊರಗ ಹತ್ತುತನ ಚಿಮಣಿ, ಆಡುನು ಚಿನಪಾನಿ ಊರಗ ಹತ್ತುತನ ಚಿಮಣಿ.
ಶ್ರಾವಣ ತಿಂಗಳಾಗ ನಿಮ್ಮ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನಿನ್ನ ನೆನಪ ಬರ್ತೈತಿ, ನಾವೊಲಿಗೆ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ.
ಮತ್ತ ನಿನ್ನ ಕಣ್ಣಿನ ಅಂಕಲ್ ಕಂಡ ಕಾಣ್ತಾನ.
ಅಲ್ಲ ಹಂಗ ಕಂಡಿ.
ಅದು ಸಿಕ್ಸ್ ಪ್ಯಾಕ್ ಮಾಡಕತ್ತೀನಲ್ಲ, ಹಿಂದೆ ಬಂದಿಲ್ಲ ಅವು.
ಓ ಹಿಂಗ
ಅದು
ಏನಿದು?
ಅದು ಪೂರ್ತಿ ಮುಗಿತ ನಾವು ಬಿಡುದಿಲ್ಲ. ಅದು ಈಗ ಡೀಪ್ ತೆಗಿತಿಲ್ಲಲ್ಲ.
ಹೋಗ್ಲಿ, ಯಾರೋ ಮಂಗೆ
ಕೆರ್ಕೋತಿ ಆ ಹೆಣ್ಮಕ್ಳ ಸುದ್ದಿ ಹೇಳ್ಯಾರ.
ಹ್ಞೂ, ಸಪಾಟ್ ಲೋಷನ್ ಅದಕ್ಕೆ ತಂದಿನಿ ನಾನು.
ಹಾ ಗುಡ್, ವೆರಿ ಗುಡ್.
ಮರ ನಾ ಹೇಳುದ ಅರ್ಥ.
ಅದ
ಅಯ್ಯ ಹೋದ್ಲ ನೀಕಿ. ಏ ಮಾಲಕ್ ಏನೇನು ಹೇಳಿ ಆಕಿಗೆ? ಯವ್ವ, ಓ ಸೆಂಟ್ರದಾಗನು
ಇದನ್ನ ಹೇಳಿಲ್ಲ ಆಕಿ. ಜಡ್ಡು ಕಡಿಮೆ ಆಗಿರ್ಬೇಕು ನಿಂದು 20 ದಿವಸದ್ದು
ಯಾಕೆ ನಮ್ಮನೆ ಗುದ್ದಾಡಕತ್ರಿ ಇಬ್ರು ನಿಂತ?
ಬೈಕೋತ್ ಹೋಗ್ಲಿ ಬಿಡು. ಅದೇನಾಯ್ತಂದ್ರೆ ವಿ, ನಾನು ಮದುವೆ ಆಗ್ಬೇಕಂತ ವಿಚಾರ ಮಾಡಿವೆ. ನೀ ಆ ದಿವಸ ಅಂದಿದ್ದಿಲ್ಲ ನನಗ, ನಿಮ್ಮಂತ ಈ ಸ್ಮಾರ್ಟ್ ಬಾಯ್ ಸಿಕ್ಕರೆ ನಿಮ್ಮನ್ನ ಮದುವೆ ಹಾಕಿನ ಅಂತ ಹೇಳಿದ್ದಿಲ್ಲ ನನಗ.
ಯಾರನ್ನ ಏನಂತ?
ಅದಕ್ಕೆ ನಾ ಬಂದೀನಿ.
ಲವ್ ಬೋಳೆ, ನಾ ಯಾವಾಗ ನಿನ್ನ ಮದುವೆ ಅಕ್ಕಿ ನಂದೀನ?
ಬರೇ ಬೋಳೆ ಅಲ್ಲ, ಆ ಇದು ಇದು ಎಕ್ಸಾಕ್ಟ್ಲಿ ಬೇಕಾಗಿತ್ತು.
ಬೋಳಿ ಮಗ.
ಏ ಜಸ್ಬಾತ್ ಬದಲ್ದಿ, ಬದಲ್
ಬೂತ್ ಬದಲ್ಗಿಯ
ಅನ್ನಂಗ. ಹ್ಞೂ ಹ್ಞೂ ಅನ್ನು, ಹ್ಞೂ ಹ್ಞೂ ಅನ್ನು.
ಹಾ, ನಾನ್ ನಿನ್ ಮದುವೆ ಆಗಾಕ ನಾನು ನಿನ್ನ ಆಗ್ಬೇಕು.
ಹಾ ಇಲ್ಲ, ನಾನು ನಿನ್ನ ಹಾಕಿದ್ದು ಆ ಕಡೆ ಹೋಗ್ಲಿ ಹೋಗತ್ತ.
ಓ ಬಾಯಪ್ಪ, ನೀ ಯಾಕೆ ಉಳ್ದಿ? ಬಾ, ವಾಲಿ ಅನ್ನಕತ್ತಿ ಬಾ ಬಾ, ಮಾಡ್ತೀನಿ ಬಾ ನೀನು ಲವ್.
ಎಲ್ಲಿ ಜಾಗ ಸಾಲ್ಬೇಕ? ಬೇಡ, ನಮ್ಗ ಇಬ್ರಿಗೆ ಸಾಲವಲ್ತು. ಬೇಡ, ಮೂರು ಜನ ಕರಿಬೇಡ, ಮತ್ತೆ ಮೂರು ಮಂದಿ ಉಳ್ಕೊ, 13 ಮಂದಿ ಕೌರವ್ರು ಬರ್ಲಿ.
ಯಾವಾಗ ನಿನ್ಯಾಕೆ ಮದುವೆ ಆಗ್ಲಿ? ನಮ್ಮ ಮಾವ ಎಂತವದಾನ?
ಯಾಕೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದು ಮತ್ತೆ? ಹೇ ಇದು ಮತ್ತೆ
ಥು, ನಿನ್ ಜನ್ಮಕ್ಕೆ ಹೋಗು.
ಏ ಈಗ ಅನ್ನೋದು ಬೇಡ, ಲಾಸ್ಟಿಗೆ ಅನ್ನೋ ಗಪ್ಲೆ. ಅಂದಂಗೆ ದೋಸ್ತ ಆಯ್ಕೆ ನನ್ನ ಮದುವೆ ಹಾಕಿನ ಅಂತ ಹೇಳಿದ್ಲಲ್ಲ, ಆವಾಗ ನನ್ನ ಮದುವೆ ಹಾಕಿನ ಅಂತ ಹೇಳಿ ಈಗಿಲ್ಲ ಅಂತ ಹೇಳಿ ದೋಸ್ತಿಕ್ಕಿ.
ಹಂಗ ಹೇಳ್ತಾ ಬಿಡ್ಲೆ, ನನಗೂ ಹಂಗ ಹೇಳ, ನಿನಗೂ ಹಂಗ ಹೇಳ.
ದೋಸ್ತ ಒಂದು ಕೆಲಸ ಮಾಡೋದು ದೋಸ್ತ, ಈಕಿ ಸ್ಮಾರ್ಟ್ ಅಂತ ತಿಳ್ಕೊಂಡ್ಬಿಟ್ಟಾಳ, ಈಕಿ ನಿಂಗೆ ಉದ್ದು ಸೀಳ್ಬಿಡು ದೋಸ್ತ.
ಏನ್ ಮಾಡು? ಹಾ ಉದ್ದ ಸೀಳೆ
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ ಬಾ.
ನಿನ್ ತಲ್ಯಾಗ ಕೂದ್ಲಿಲ್ಲ ತಟ್ಟ ತಿಳಿದ್ ಬುದ್ಧಿನೂ ಇಲ್ಲ ನೋಡ್ಲಿ.
ಮೊನ್ನೆ ಅವ್ ಕಟಿಂಗ್ ಮಾಡ್ಬೇಕ ತಕೊಂಡನೇ ನಾವು.
ತಕೊಂಡ್ ಆಮ್ಲೆಟ್ ಮಾಡ್ಕೊಂಡ್ ತಿಂದಾನ. ನಿಮ್ಮ ಮೌನ್ ಉದ್ದಕ್ಕ ಸೀಳಕ್ ಆಕಿನ ಚಿಕನ್ ಪೀಸ್ ಅಲ್ಲೇ.
ಮತ್ತೇನ್ ಮಾಡೋದಂತಿ?
ಆಕಿನ ಉದ್ದ ಸೀಳುದು ಬೇಡ, ಆಕಿನ ಅಡ್ಡ ಸೀಳುನು.
ಅಡ್ ಸೀಳಿ
ಮ್ಯಾಗಿನ ನಿಂತವ ತೆಳಗಿನ ನನಗೆ ಕೊಡು.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ್ ನಮಗ, ನೀರಾವರಿ ನಿಮಗನು ಬೇಡ ದೋಸ್ತ. ನೀರಿಗೆ ಗುದ್ದಾಟ ಹಾಕೋರು ಹಾಕವು ಬೇಡ. ಒಂದ್ ಕೆಲಸ ಮಾಡೋಣ ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ.
ಏನು ಹೇಳು? ಇಬ್ರು ಕೂಡಿ?
ಹೌದೌದು, ಒಂದ ತಾಳಿ ಕಟ್ಟಿಬಿಡೋಣ ಸಾಕಿ, ವಜ್ಜೆ ತಡ್ಕೊಳಕ್ ಆಗುಲಿಕ್ಕಿಗೆ.
ಹಾ ಹೌದು, ಬಂಗಾರನು ತುಟ್ಟಾಗೈತಿ.
ಅದ್ರ ಸಂಬಂಧ ಊರ ಹೊರಗೆ ಒಂದು ಗುಡಿಸ್ಲ ಕಟ್ಟಿ ಹೋಗಿ ಕಿಡ್ನಿ ಇಟ್ಬಿಡೋಣ.
ಹಾ
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳೋಣ. ನನ್ನ ಚಪ್ಪಲ್ ಭಾಗದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಭಾಗದಾಗಿದ್ರೆ ನಾ ಮನೆಯೊಳಗೆ ಬರೋದಿಲ್ಲ. ಹೇಗೆ
ಮತ್ತ ಮೂರನೇದವ ಅಂತದ ಹೊಲ್ಸಿದಂದ್ರ,
ಅವನ
ಅವ ಭಾಳ ಕೂಗೋಡಿ ಹಾಕತ್ತಾನ, ಅವ ಏನಾರ ಹೊಲಿ ಸಾಕೊಂಬ ಅಂದ್ರ ಅದ್ರಾಗ ಏನ್ ತಪ್ಪೈತಿ? ಅವ ನಮ್ಮ ಮೂರನೇ ಅಂತಮ್ಮ ತಿಳ್ಕೊಂಬಿಡುನು.
ಎಲ್ಲಾರು ಸೇಮ್ ಹೊಲ್ಸಿದ್ರಂದ್ರ?
ಮುಗ್ದೋತಲ್ಲ ಅವರೆಲ್ಲ
ಈಗ ತ್ರಿಚಾಲಿ ಆಗಿದ್ದಿ, ಇನ್ ಮೇಲೆ ನಾವ್ಲಿಗೆ ಊರ್ ಚಾಲಿ ಆಗಿ ಸ್ವಚ್ಛ ಭಾರತ್ ಅಭಿಯಾನ.
ಕೇಳಿಲ್ಲ ನಾನು.
ಒಂದ ಡೈರಿ ಹೊಲಿಸ್ಬಿಡ್ತಾನಪ್ಪ ನಿನಗ.
ಅಪ್ಪಾಜಿ
ಬಂದಾರು ಬಂದಾರು ಹೆಸರು ಬರ್ಕೊಂಡ ಮತ್ತೆ ಅವ್ರ ಮರುದಿವ್ಸ ಪಾಳಿ ಅಂದ್ ಬರ್ತತ್ತ, ಅವ್ರಿಗೆ ಹಚ್ಚಿ ಕೊಟ್ಬಿಡಾಕತ್ತಿ.
ನಾ ಬರೀ ಅಲ್ಲಿ ಕುಂತ ಅವನೊಂದು ಇಂಕ್ ಖಾಲಿ ಮಾಡ್ತೀನಿ ಕರೆ, ನಂದೇನು ಖಾಲಿ ಮಾಡೋ ಪಾಳೆ ನೀವು
ಈಗ ಇಬ್ರು ಅಣ್ಣ ತಮ್ಮ ಆಗ್ಬಿಡಲ್ಲಿ.
ಹಂಗಲೇ.
ನೀನು ಅಣ್ಣ, ನಾನು ತಮ್ಮ.
ಹಾಂ, ಓ you mean ಐ ಆಮ್ ದೊಡ್ಡ ಪಿಂಡ್ರಿ ಮಗ.
I M A ಸಣ್ಣ ಪಿಂಡ್ರಿ ಮಗ.
ಹಾಂ, ಮೂರನೇದವ.
ಈಗ ಒಂದು ತಿಂಗಳದಾಗ ಯಾರ್ಯಾರು ಗೆಟ್ಟಾಡ ದಿನ ಹಂಚ್ಕೊಟ್ಬಿಡು.
ಅದ್ರಾಗ ಏನೈತೆ ದೊಡ್ಡ ಕೆಲಸ?
ಹಾ,
ಈಗ ಒಂದು ತಿಂಗಳದಾಗ 10 ದಿವ್ಸ ನನಗೆ, 10 ದಿವ್ಸ ನಿನಗೆ, 10 ದಿವ್ಸ ಅವಂಗ.
ಇನ್ನೂ 10 ದಿವ್ಸ ಉಳಿತಿಲ್ಲ. ಯಾವ ಯಾವ ಕೈ ಹತ್ರ ಅಲ್ಲಿ ಸಿಕ್ಕ, ಅಲ್ಲಿ ಹುಲಿ ಸಿಕ್ತಲ್ಲ, ಅಲ್ಲಿ ಅಲ್ಲೇ ಐತಿ ಗ ಹುಲಿ ಅಲ್ಲೇ ಐತಿ ಶಕ್ತಿ.
ಹಾಂ, ಸಿಕ್ತಾ 10 ದಿವ್ಸ ಅವ.
ಹಾ
ಯವ್ವಾ ಎಷ್ಟು ಚಂದದವ ಬಂಗಾರ ಹಲ್ಲ.
ನಾನು ದೊಡ್ಡ ಪಿಂಡ್ರಿ ಮಗ, ನೀ ಸಣ್ಣ ಪಿಂಡ್ರಿ ಮಗ, ಅವ ಥರ್ಡ್ ಪಿಂಡ್ರಿ ಮಗ.
ನಾ ಸಣ್ಣ ಪಿಂಡ್ರಿ ಮಗ.
ಅಂಜಬಾಳಣ್ಣ, ನಾನು ದೊಡ್ಡ ಪಿಂಡ್ರಿ ಮಗನ ಅದೀನಿ ಇಲ್ಲಿ.
ಈಗ ನೋಡಪ್ಪಿ, ಒಂದ್ ತಿಂಗಳೇನೋ 3 ಮಂದಿಗೆ ಹಚ್ಚಿ ಕೊಟ್ಟಿ. ಈಗ ಒಂದೊಂದು ತಿಂಗಳು 31 ದಿನ ಬತ್ತಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ.
ಹೌದೌದು, 10 ದಿವ್ಸ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀನಿ? ನಾ ಇಲ್ಲ ನಲ್ಲಿ.
ನೀ ಬರ್ತೀಯ? ಕೈ ಎತ್ತು. ನಾವು ಕೈ ಎತ್ತಿದವ.
ನಾಲ್ಕನೇ ಪಿಂಡ್ರಿ ಮಗ,
ಹಾ, ನಾಲ್ಕನೇ ಪಿಂಡ್ರಿ ಮಗ.
ಪಾಳೆ ಬೇರೆ ಮಾಡೋಣಂಗ.
ಹಾ, ಈಗ ಹೌದು ಹೇಳು.
ಈಗ ಎಷ್ಟು ಮಂದಿ? 4 ಮಂದಿಗೆ ಹಂಚ್ಬೇಕು ನಾವು. ಅದ್ರಾಗ ಒಂದು ಕೆಲಸ ಮಾಡೋಣ ದೋಸ್ತ. ಏನು ಮಾಡೋದು ಅಂದ್ರೆ, ಬೆಳಿಗ್ಗೆ 4 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ನಾಲ್ಕನೇ ಪಿಂಡ್ರಿ ಮಗಂದು.
ಹಾ ಹಾ ಹಾ,
ಅವ ಬೆಳಿಗ್ಗೆ ಎದ್ದು ಬಂದು ರಂಗೋಲಿ ಗಿಂಗೋಲಿ ಹಾಕಿ ನೀರು ಗೀರು ಗೊಜ್ಜು ಎಲ್ಲ ನಾಷ್ಟ ಗಿಷ್ಟ ಮಾಡಿ ರೆಡಿ ಮಾಡಿಟ್ಟು 12 ಗಂಟೆ ವಾಪಸ್ ಹೋಗ್ಬಿಡೋಕ.
ಇಟ್ಟ ಮಾಡಿ ಹೋಗ್ಬಿಡ್ನಿ.
ಅವನ ಕೆಲಸ ಮುಗೀತು.
ಹಾ ಹಾ
12ರಿಂದ ಸಾಯಂಕಾಲ 4 ಗಂಟೆ ತನ ಥರ್ಡ್ ಪಿಂಡ್ರಿ ಮಗಂದು.
ಹಾ
ಅವಂದು ಏನು ಕೆಲಸ ಇಲ್ಲ. ಅವ ನಾಷ್ಟ ಮಾಡಿರ್ತೀವಿ ಎಲ್ಲ ತೊಳೆದಿಡೋದು, ಮತ್ತು ಆಮೇಲೆ ಅಡಿಗೆ ಇಡಿಗೆ ಮಾಡಿಟ್ಟು ಫಸ್ಟ್ ಆಗಿ ಮತ್ತೆ ಕಸ ಕಸ ಹೊಡೋದು, ರಂಗೋಲಿ ಗಿಂಗೋಲಿ ಹಾಕಿ ಅವ್ನು ಹೋಗ್ಬಿಡುದು. 6 ಗಂಟೆಗೆ ಅವ್ನ ಕೆಲಸ ಫಿನಿಶ್.
ಆಮೇಲೆ ನಂದು
ಆಹಾ, 6 ಗಂಟೆಯಿಂದ 9 ಗಂಟೆ ತನ ಎರಡನೇ ಪಿಂಡ್ರಿ ಮಗಂದು. ನೀ ಏನು ಮಾಡಂಗಿಲ್ಲ. ಮಧ್ಯಾಹ್ನದಾಗ ಅಡಿಗೆ ಮಾಡಿದ್ದು ಮತ್ತೆ ನಾಷ್ಟ ಮಾಡಿರ್ತಲ್ಲ, ಅವು ಪಾತ್ರೆ ಗೀತ್ರೆ ಎಲ್ಲ ಸ್ವಚ್ಛ ತೊಳೆದಿಟ್ಟು ಮತ್ತೆ ಆಮೇಲೆ ರಂಗೋಲಿ ಗಿಂಗೋಲಿ ಉಳಿದ್ರೆ ನೀ ಹಾಕೋದು. ಆಮೇಲೆ ಏನು ಮಾಡೋದು ಅಂದ್ರೆ, ಬೆಡ್ರೂಮ್ ಇರ್ತಲ್ಲ, ಅಚ್ಚುಕಟ್ಟಾಗಿ ರೆಡಿ ಮಾಡ್ಬೇಕು ಅದನ್ನ. ಅದು ಹೂಗಿ ಹಾಕಿ ಬೆಡ್ಸಿ ಗಿಡಿಸಿ ಹಾಕಿ ಅದ್ರ ಮೇಲೆ ಹೂವಿನ ಹುಂಕ್ಲು ಹಾಕಿ ಮತ್ತೆ ಆಮೇಲೆ ಹಣ್ಣು ಹಂಪಲುಗಳನ್ನೆಲ್ಲ ಸೈಡ್ಗಿಟ್ಟು ಒಂದು ಗ್ಲಾಸ್ ಉದ್ದ ಗ್ಲಾಸ್ನ್ಯಾಗ ಹಾಲು ತಂದಿಟ್ಟು ಬಿಡ್ಬೇಕು. 9 ಗಂಟೆ ನಿನ್ನ ಕೆಲಸ ಮುಗೀತು.
ಇನ್ನೊಂದು ಕೆಲಸ ಉಳಿತ್ ನೋಡು.
ಯಾವ್ದಪ್ಪಾಜಿ
ಗಾದಿ ಬಡ್ಡೆ ಬಾರಿ ಮುಳ್ಳು ಹಿಡುದು
ಅಲ್ಲಿಟ್ರ ಚುಚ್ಚುತ್ತಾ?
ಚುಚ್ಚಬೇಕು, ಚುಚ್ಚಕ್ಕ ಇಡ್ತಾನ ಮಗನ ಅವನು.
ಸಾರಿ ಸರ್, ನನಗೆ ಸೂತ್ರ ಇರ್ಬೇಕಲ್ಲ ನಾನು. ಆಮೇಲೆ 9 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ತನ ನಿನಗೆ ಅಲ್ಲಿ ಹೇಳಿದ್ದಿಲ್ಲ ನಾನು. ಅಲ್ಲಿಂದ ನಂದು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಗೆ ಬರ್ಬೇಕಾದ್ರೆ ಲೇಟ್ ಆಕತಿ, ಜಳಕಾಯಕ ಮಾಡಿ ನಾ ಹೊರಗೆ ಬಿಡ್ತೀನಿ.
ಅಟೋ ನಿನಗೆ ಯಾಕೆ ಅಟೋಕೊಂದು ಟೈಮಪ್ಪ?
ದೊಡ್ಡ ಪಿಂಡ್ರಿ ಮಗಪ್ಪ ನಾನು. ಬೇಕಾದ್ರೆ ನೀ ಯಾಕೆ ಈಗ ರೆಡಿ ಆಗತ್ತಲಪ್ಪ ಈಗ.
ಹಾಂ, ಆಕಿ ಯಾವಾಗಲೂ ರೆಡಿನ ಇರ್ತಾಳೆ ಆಕಿ. ಈಗ ಹಂಗೆ ಮಾಡೋದು ಬ್ಯಾಡ್ಲಿ, ಇಬ್ರು ಕೂಡ ತಾಳಿ ಕಟ್ಟು, ನೀ ಹಿಂದೆ ಕಟ್ಟು, ನಾ ಮುಂದೆ ಕಟ್ತೀನಿ.
ಹಾ ಲೇ ತಾಳಿ ಜಗಳಾಡಂಗಿಲ್ಲ.
ಯಾವ್ಯಾಕೆ ಜಗಳ ಇರ್ತಾವ? ನೀ ಮುಂದೆ ಬಂದಾಗ ಹಿಂಗೆ ಒಗಿತಾಳ, ನಿನ್ ತಾಳಿ ಮುಂದೆ ಬೀಳುತ್ತಾ, ನೀ ಸಂಸಾರ ಮಾಡು.
ಹಾಂ ಹಾಂ,
ಹಿಂಗೆ ಮಾಡಿದಳಂದ್ರೆ ನಾ ಬಂದಾಗ ನಾನು ಜೋಡಿ ಸಂಸಾರ ಮಾಡ್ಲಿ.
ಎಲ್ಲ ಕೂಡ ಹಿಂಗ ಹಿಂಗ್ ಮಾಡಕತ್ನಿ ಅಂತ.
ಇಬ್ರು ಕೂಡ ಒಮ್ಮೆ ಬಂದೇವ್ ತಿಳ್ಕೊಂಬಿಡು.
ಅದು ನಮ್ಮ ಮೇಲೆ ಡಿಪೆಂಡ್ ಅದು. ಅಯ್ಯೋ ನಾವು ಹಿಂಗೂ ಬರ್ಬೋದು. ಹಾ ಅನ್ನಂಗೆ ದೋಸ್ತ್, ಹ್ಞೂ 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 ಇಂಥ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ.
ಯಾರಿಗೂ ಬೇಕಾದ. ಹ್ಞೂ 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 ಹಾಂ,
ಫ್ರೀ ಆಫರ್ ಕೊಟ್ಟಿದ್ವಿ. 4 ಮಂದಿ ಸಿಗ್ತಾರೆ ನೋಡು.
4 ಮಂದಿ. 1 2 ಮೂರನೇ ಪಿಂಡ್ರಿ ಮಗ, 4ನೇ ಪಿಂಡ್ರಿ. ಇನ್ನ ಏಸ್ ಮಂದಿ ಬೇಕು ನಿನಗೆ ಹೇಳು. ಅಲ್ಲೇ ಬಗ ಮಾತೊತ್ತೆ
ನಿಮ್ಮವ್ರು ನನ್ನ ಮದುವೆ ಅಕ್ಕಿನಂತ ಈ ನಮೂನೆ ಗುದ್ದಾಡಕತ್ತೀರ ನೀವು?
ಭಾಳ ಕೆಟ್ಟ ಗುದ್ದಾಡ್ತೀವಿ ನಾವು, ರಕ್ತದ ಖಾಲಿ ಹರಿಸಿಬಿಡುವ ಮಗ ನಾನು. ಆದ್ರೆ ಪಾಪ ಇರ್ಲಿ ಅಂತ ಬಿಟ್ಟಿನಿ ನಾನು.
ಅಬ್ಬ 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 ಅಬ್ಬ. ಹಾ.
ದೋಸ್ತ, ಈಕೆ ಎದಕ್ಕೂ ಮಣಿ ವಾಳು.
ಹೇಳಿ. ಈಗ ಏನು ಹೇಳ್ತಿ?
ನಾನು ಗಂಡಸದಿನ ಸ್ವಲ್ಪ ದೂರ ನಿಂತು ಮಾತಾಡು.